ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಘ. ನಾನು ತುಂಬಾ ದಿನಗಳ ನಂತರ ವ್ಲಾಗ್ ಮಾಡ್ತಾ ಇದ್ದೀನಿ. ಕೆಲವು ಕಾರಣಗಳಿಂದ ವ್ಲಾಗ್ ಮಾಡೋದಕ್ಕೆ ಆಗಿರ್ಲಿಲ್ಲ. ನನ್ನನ್ನು ನೀವು ತುಂಬಾ ಮಿಸ್ ಮಾಡ್ಕೊಂಡ್ರ? ನಾನು ನಿಮ್ಮನ್ನ ಮಿಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇವತ್ತು ಜೋಶಲ್ಲಿ ಎರಡು ಜುಟ್ಟಿ ಎಲ್ಲ ಕಟ್ಕೊಂಡು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮೇಲೆ ಆಟ ಆಟ ವ್ಲಾಗ್ ಶುರು ಮಾಡಿದ್ದೀನಿ. ಹಾಗೆ ನಾನಿವತ್ತು ಸ್ವಲ್ಪ ಹಠ ಮಾಡಿದೆ, ನಾನು ನಾನು ವ್ಲಾಗ್ ಮಾಡಬೇಕು ಅಂದರೆ ನಾನು ಮೊಬೈಲ್ ಕೊಡಬೇಕು ಅಂತ. ಹಾಗಾಗಿ ನೋಡಿ ಒಂದು ಮೊಬೈಲ್ ಕೊಟ್ಟಿದ್ದಾರಪ್ಪ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೈತು ಮಾರ್ರೆ, ಹೊಸ ಮೊಬೈಲ್ ಕೊಟ್ಟಿದ್ದಾರೆ ಅಂತ. ನಾನು ಬೇಗ ಬೇಗ ನೋಡ್ತಾ ಇದ್ದೀನಿ. ಇದರಲ್ಲಿ ಅದೇನೋ ಹೇಳ್ತಾರಲ್ಲ, ವಾಟ್ಸಪ್ಪು, ಫೇಸ್ಬುಕ್ಕು, ಯೂಟ್ಯೂಬು ಎಲ್ಲ ಬರುತ್ತಾ ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ಬಾಯಲ್ಲಿಟ್ಟು ನೋಡೋಣ ಅಂತ ಹೇಳಿ ನೋಡಿದ್ರು ಅಮ್ಮ ಕೊಡೋದೇ ಇಲ್ಲ, ಬಾಯಲ್ಲಿ ಹಾಕೋಕೆ ಕೊಡಲ್ಲ ಮಾರ್ರೆ. ಸ್ವಲ್ಪ ಹೆಂಗಿದೆ ನೋಡುವ ಅಂತಿತ್ತು. ಹ್ಮ್ ಹೇಳಿ ನಾವು ನೋಡುವ ವ್ಲಾಗ್ ನೋಡಕ್ಕಾಗತ್ತಾ ಅಂತ ನೋಡ್ತಾ ಇದ್ದೀನಿ. ನೋಡಿದ್ರೆ ಇದು ಆನೇ ಆಗಲ್ಲ ಮಾರ್ರೆ. ಈ ಮೊಬೈಲ್ಗೆ ಮೆದುಳೇ ಇಲ್ಲ, ಅಂದ್ರೆ ಆ ಬ್ಯಾಟ್ರಿ ಇರುತ್ತಲ್ಲ ಅದೇ ಇಲ್ಲ ಮಾರ್ರೆ. ನನ್ಗೆ ಯಾವ್ದೋ ಒಂದು ಹಳೆ ಮೊಬೈಲ್ ಕೊಟ್ಬಿಟ್ಟಿದ್ದಾರೆ. ಕೋಪನೇ ಬಂದು ನನ್ಗೆ. ನೋಡಿ ಇವಾಗ ಮೊಬೈಲ್ ಬೇಕಾ, ಬಾ ಮಗ ಬಾ ಮಗ ಅಂತ ಹೇಳ್ತಾರೆ. ಹತ್ರ ಹೋದ್ರೆ ಮೊಬೈಲೇ ಕೊಡಲ್ಲ ನನಗೆ. ನಾನು ಯೋಚನೆ ಮಾಡ್ತಾ ಇದ್ದೀನಿ, ನೋಡೋಣ ಕೊಡ್ತಾರಾ ಏನು ಅಂತ. ಕೊಡಲ್ಲ ಮಾರ್ರೆ, ಹತ್ರ ಹೋದ ತಕ್ಷಣ ಮೊಬೈಲ್ ತಗೊಂಡ್ಬಿಡ್ತಾರೆ. ನನ್ಗೆ ಯಾವಾಗ ಹೊಸ ಮೊಬೈಲ್ ಕೊಡ್ತಾರೋ ಅಂತ ಅನ್ನಿಸ್ಬಿಟ್ಟಿದೆ. ತುಂಬಾ ಬೇಜಾರಾಗ್ತಿದೆ. ಆದಷ್ಟು ಬೇಗ ಒಂದು ಹೊಸ ಮೊಬೈಲ್ ಕೊಡಿಸಿ ಅಂತ ಹೇಳ್ತಾ ಇದ್ದೀನಿ ನೋಡಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆನಂತರ ನಿನ್ನೆ ವ್ಲಾಗ್ ಮಾಡೋಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಬೆಳಿಗ್ಗೆ ನೋಡಿ ಈ ಗಾಡಿಯಲ್ಲಿ ಕೂತು ನಾನು ತಳ್ತಾ ಇದ್ದೀನಿ, ಮುಂದೆ ಹೋಗ್ಲಿ ಹೋಗ್ಲಿ ಅಂತ. ಹೋಗ್ತಾನೇ ಇರ್ಲಿಲ್ಲ. ಹಾಗೆ ನಿಮ್ಮೆಲ್ರಿಗೂ ಕೂಡ ನಾನು ಬಿಗ್ ಹಾಯ್ ಹೇಳ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತಲ್ವಾ, ನೀವು ನನ್ಗೆ ಎಲ್ರು ಹಾಯ್ ಹಾಯ್ ಅಂತ ಹೇಳ್ತೀರಾ ಅಂತ ಗೊತ್ತು. ಹಾಗಾಗಿ ನನ್ನ ಕಡೆಯಿಂದ ಬಿಗ್ ಹಾಯ್. ನೋಡಿ ಇದನ್ನ ತೆಕ್ಕೊಂಬಿಡೋಣ. ಅಯ್ಯೋ ನೋಡಿ ಹೆಂಗಾಯ್ತು ಅಂತ. ಹ್ಮ್ ಸರಿ ಮಾರೆ, ನನಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಗಾಗಿ ನೋಡಿ ಇಲ್ಲಿ ಸ್ವೆಟರ್ ಎಲ್ಲ ಹಾಕೊಂಡಿದ್ದಾನೆ. ಮತ್ತೆ ನನ್ಗೆ ಅಪ್ಪ ಅಮ್ಮ ಔಷಧಿ ಹಾಕ್ತಾ ಇದ್ದಾರೆ. ಈ ಕುಡಿಯೋ ಔಷಧಿ ಆದ್ರೆ ಹೇಗಾದ್ರೂ ಕುಡಿಬೋದು ಮಾರ್ರೆ, ಈ ಮೂಗ್ನೊಳಗ ಒಂಥರ ಔಷಧಿ ಹಾಕ್ತಾರೆ ನೋಡಿ, ಅದು ಹಾಕಿದ ತಕ್ಷಣ ಒಂಥರ ಗುಳ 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 ಆಗುತ್ತೆ ಮಾರ್ರೆ. ಇದ್ರ ಕಷ್ಟ ಯಾರಿಗೂ ಬೇಡ. ನಂಗೆ ಸ್ವಲ್ಪ ಥಂಡಿ ಎಲ್ಲ ಆಗಿತ್ತು, ಹಾಗಾಗಿ ಔಷಧಿ ಎಲ್ಲ ಡಾಕ್ಟರ್ ಅಂಕಲ್ ಕೊಟ್ಟಿದ್ದಾರೆ ನನ್ಗೆ. ಇವಾಗ ಪರವಾಗಿಲ್ಲ, ಹುಷಾರಾಗಿದ್ದೀನಿ, ಏನು ತೊಂದರೆ ಇಲ್ಲ. ಸೊ ಹಾಗೆ ನಿಮ್ಗೆ ನನ್ನ ದಿನಚರಿ ನೋಡಿ ನೋಡಿ ಬೋರ್ ಆಗಿದೆ ಅಲ್ವಾ? ಹಾಗಾಗಿ ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ.
ಹಾಗಾಗಿ ಮತ್ತೆ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಅಮ್ಮನಿಗೆ ಒಂದು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಬರುವ ಅಂತ ಹೇಳಿ ರೆಡಿ ಆಗ್ತಾ ಇದ್ದೇನೆ ನಾನು. ನಿಮ್ಗೆ ಗೊತ್ತಲ್ಲ, ಫಸ್ಟು ಒಂದಿನ ಹೋಗಿ ಒಂದ್ ಒಂದನೇ ಇಂಜೆಕ್ಷನ್ ಮಾಡಿಸ್ಕೊಂಬಂದಿದ್ದೀವಿ, ಇದು ಎರಡನೇ ಇಂಜೆಕ್ಷನ್ ಅಮ್ಮಂಗೆ. ಸೊ ಹಾಗಾಗಿ ರೆಡಿ ಆಗ್ತಾ ಇದ್ದೇನೆ ನಾನು ಕರ್ಕೊಂಡು ಹೋಗ್ಲಿಕ್ಕೆ. ಮತ್ತೆ ಇವತ್ತು ಹೇಳ್ದೆ, ನನಗೆ ಜುಟ್ಟ ಮಾತ್ರ ಬೇಡ, ಮತ್ತೆ ನನ್ನ ಮರ್ಯಾದೆ ತೆಗಿಬೇಡಿ ನೀವು ಅಂತ ಹೇಳಿ ನಾನು ರಗಳೆ ಮಾಡಿದ್ದೀನಿ. ಹಾಗಾಗಿ ಅಮ್ಮ ಜುಟ್ಟ ಹಾಕಿಲ್ಲ ನನಗೆ. ಮತ್ತೆ ನಿಮಗೆ ನಾನು ಹೇಗೆ ತಲೆ ಬಾಚ್ಕೊಳ್ತೀನಿ ಅಂತ ತೋರ್ಸೋಣ ಅಂತ ಅನ್ಕೊಂಡೆ ನೋಡಿ. ನನ್ನ ಕೈಯಲ್ಲಿ ಒಂದು ಬಿಳಿ ಬಾಚಣಿಗೆ ಉಂಟಲ್ಲ, ಅದನ್ನು ಹೀಗೆ ನಾವು ಹೀಗೆ ಹೀಗೆ ಫಾಸ್ಟಾಗಿ ಹೀಗೆ ಹೀಗೆ ಮಾಡಿ ಕೂದಲೆಲ್ಲ ಬಾಚ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವಾ. ನೋಡಿ ಇವಾಗ ನಾನು ರೆಡಿ ಆಗಿದ್ದೀನಿ. ಹಾಗೆ ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ಬನ್ನಿ ಇವಾಗ ಕಾರಲ್ಲಿ ಹೋಗೋಣ, ಅಮ್ಮಂಗೊಂದು ಚೊಯ್ಕ್ ಅಂತ ಇಂಜೆಕ್ಷನ್ ಮಾಡಿಸ್ಕೊಂಬರೋಣ ಆಯ್ತಾ. ಹಾಗೆ ನಾನು ಹಿಂಗೆ ಯೋಚನೆ ಮಾಡ್ತಾ ಇದ್ದೆ ಮಾರ್ರೆ, ನಾನೇನೋ ಇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ವ್ಯಾಕ್ಸಿನೇಷನ್ ಹಾಕ್ಸ್ಕೋಬೇಕು, ಹಾಕ್ಸ್ಕೊಂಡ್ ಬರ್ಬೇಕು ಅಂತ. ನನಗೆಲ್ಲಾದ್ರೂ ಇಂಜೆಕ್ಷನ್ ಮಾಡ್ಬಿಟ್ರೆ ಏನ್ ಮಾಡೋದು ಮಾರ್ರೆ, ಅದೇ ಯೋಚನೆ ಮಾಡ್ತಾ ಹೋಗ್ತಾ ಇದ್ದೀನಿ. ಇರ್ಲಿ ನೋಡುವ ಏನಾಗುತ್ತೆ ಅಂತ ನೋಡೇ ಬಿಡುವ. ನಾನು ಹೋಗ್ತಾ ಇರೋದು ಅಮ್ಮನಿಗೆ ಇಂಜೆಕ್ಷನ್ ಮಾಡಿಸ್ಲಿಕ್ಕಂತ, ನನಗೆ ಮಾಡಿದ್ರೆ ಎಂತ ಮಾಡುದು ಅಂತ ಹೇಳಿ ಒಂದು ಯೋಚನೆ ಬಂತು ನನ್ನ ಕಾರಲ್ಲಿ ಕುಂತಾಗ. ಹ್ಮ್ ಸರಿ ಬಿಡಿ, ನಾನು ಹೀಗೆ ಹೊರಗಡೆ ಬರ್ದೆ ಎಷ್ಟು ದಿನ ಆಗಿತ್ತು ಅಂದ್ರೆ ಅಯ್ಯೋ ಬೇಜಾರಾಗ್ಬಿಟ್ಟಿತ್ತು ಮಾರ್ರೆ. ಹಾಗೆ ನೋಡಿ ನೋಡಿ ಅಲ್ಲಿ ಕಾರ್ ಹೋಗ್ತಾ ಉಂಟಲ್ಲ, ಎಷ್ಟು ಚಂದ ಇತ್ತಲ್ಲ ಕಪ್ಪು ಕಾರು. ಹಾಗೆ ನೋಡ್ತಾ ಇದ್ದೇನೆ, ಭಾರಿ ಖುಷಿ ಆಗ್ತಾ ಉಂಟು ಮಾರ್ರೆ ನನ್ಗೆ. ಅಯ್ಯೋ ಮತ್ತೊಂದು ಬಿಳಿ ಕಾರು ಆಯ್ತು ನೋಡಿ. ಅಯ್ಯೋ ನೋಡ್ತಾ ಇದ್ದೇನೆ ಹೊರಗಡೆ ಎಲ್ಲ, ಭಾರಿ ಖುಷಿ ಆಗ್ತದೆ ಮಾರ್ರೆ. ಮನೆಯಲ್ಲೇ ನಾಲ್ಕು ಗೋಡೆ ಮಧ್ಯೆ ಇದ್ದು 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 ಬೇಜಾರಾಗ್ಬಿಟ್ಟಿತ್ತು. ಹಾಗೆ ಇವಾಗ ನೋಡಿ ಅಮ್ಮನಿಗೆ ವ್ಯಾಕ್ಸಿನೇಷನ್ ಎಲ್ಲ ಹಾಕ್ಸ್ಕೊಂಡು ಬಂದಾಯ್ತು. ನಾನು ಹೊರಗಡೆ ಬಂದೆ ಇವಾಗ. ಮತ್ತೆ ಮಾಸ್ಕ್ ಹಾಕೊಂಡ್ಬಿಡ್ತಾರಲ್ಲ, ಅಯ್ಯೋ ಒಂಥರ ನನ್ ಗುರ್ತೇ ಸಿಗಲ್ಲ ಯಾರ್ದೂನು. ಮತ್ತೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡಾದ್ಮೇಲೆ ಇವರಿಗೆ ನೋಡಿ ಇಲ್ಲಿ ಫೋಟೋ ತೆಗೆಸ್ಕೋಬೇಕು. ಈ ಸೆಲ್ಫಿ ಫೋಟೋ ಇವ್ರು ತೆಗೆಸ್ಕೊಂಡ್ರು ಆಗ್ಲಿಲ್ಲ, ನಾನೂ ಬರಬೇಕು. ಪೋಸ್ ಕೊಡು ಮಗ, ಪೋಸ್ ಕೊಡು ಮಗ ಅಂತ ಹೇಳಿ ನನಗೆ ಸತಾಯಿಸ್ತಾರೆ ಮಾರ್ರೆ. ಆಯ್ತು, ಒಟ್ನಲ್ಲಿ ಅವನಿಗೆ ಎರಡು ಇಂಜೆಕ್ಷನ್ ಆಯ್ತು ನೋಡಿ. ನೀವೆಲ್ಲ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡ್ರಾ? ಹಾಕ್ಸ್ಕೊಂಡಿಲ್ಲ ಅಂದ್ರೆ ಖಂಡಿತ ಹಾಕ್ಸ್ಕೊಳ್ಳಿ ಆಯ್ತಾ. ಇವಾಗ ನಾವು ಮನೆ ಕಡೆ ಹೊರಟಿದೀವಿ. ಇದು ನನ್ನ ಮೊದಲ ಔಟಿಂಗ್ ವ್ಲಾಗ್ ಆಯ್ತಾ. ನಾನು ಬರ್ರ ಬರ್ರ ಅಂತ ಹೋಗ್ತಾ ಇದ್ದೀನಿ ಮನೆಗೆ ವಾಪಸ್ಸು. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Tata, bye, see you.